F D public YouTube ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಎರಡು ಪಾಯಿಂಟ್ ತೊಂಬತ್ತೊಂದು ಕೋಟಿ ರು ವೆಚ್ಚದ ವಿವಿಧ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ C. N. Balakrishna ಚನ್ನರಾಯಪಟ್ಟಣ ಸಂಗ್ರಹ ಮಾಡಿರುವ ತೆರಿಗೆ ಹಣದಿಂದ ಪಟ್ಟಣದಲ್ಲಿ ಉತ್ತಮ ಅಭಿವೃದ್ಧಿ ಕಾರ್ಯ ಕೈಗೊಂಡಿರುವ ಪುರಸಭಾ ಕಾರ್ಯವೈಖರಿ ಶ್ಲಾಘನೀಯವೆಂದು ಶಾಸಕ C. N. Balakrishna ಅವರು ಹೇಳಿದರು.
ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ಪರಬ್ರಹ್ಮ, ದೀಪಜ್ಯೋತಿರ್ಜನಾರ್ದನಃ, ದೀಪಜ್ಯೋತಿರ್ಪರಬ್ರಹ್ಮ, ದೀಪಜ್ಯೋತಿ.
ಗುತ್ತಿಗೆದಾರ ಸ್ನೇಹಿತರೆ, ಸ್ಥಳೀಯ ಮುಖಂಡರುಗಳಾದಂಥ ನಾರಾಯಣ್ ಅವರೇ, ರಾಮಕೃಷ್ಣ ಅವರೇ, ಕಿರಣ್ ಅವರೇ, ಚಂದ್ರು ಹಿರಿಯಣ್ಣ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಅನಿಲ್ ಅವರೇ, T A P C L Shivu ಅವರೇ, ಹಾಗೂ ಎಲ್ಲ ಈ ಒಂದು ಮಾಜಿ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ಮಾಜಿ ಪುರಸಭಾ ಸದಸ್ಯರು ನಂಜುಂಡಪ್ಪನವರೇ, ಸುಬ್ಬೇಗೌಡ್ರೆ, ಜಗಣ್ಣವರೇ, ಮಂಜು ಅವರೇ, ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರುವಂಥ ಸ್ಥಳೀಯ ಎಲ್ಲ ನಾಗರಿಕ ಬಂಧುಗಳೇ, ಈ ಒಂದು ಶಾಲೆಯ ಮುಖ್ಯೋಪಾಧ್ಯಾಯಿನಿಯವರೇ ಹಾಗೂ ಎಲ್ಲ ಶಿಕ್ಷಕ ವೃಂದದವರೇ, ನೆಚ್ಚಿನ ವಿದ್ಯಾರ್ಥಿಗಳೇ, ಮಾಧ್ಯಮದ ಸನ್ನಿಹಿತರೇ, ಈ ಒಂದು ಶುಭ ದಿವಸ ಪುರಸಭೆ ವ್ಯಾಪ್ತಿಯಲ್ಲಿ ಹದಿನೈದನೇ ಹಣಕಾಸು ಪುರಸಭಾ ನಿಧಿ ಮತ್ತು ಎಸ್ ಎಫ್ ಸಿ ಮುಕ್ತ ನಿಧಿ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸಾಮಾನ್ಯ ಆವರ್ತನ ಅನುದಾನದ ಅಡಿಯಲ್ಲಿ ಇವತ್ತು ಎರಡು ಕೋಟಿ ತೊಂಬತ್ತೊಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿಗಳಿಗೆ ಇವತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಅದಲ್ಲದೆ ಒಂದು ಟೆಕ್ ಶೌಚಾಲಯನೇ ನಿಮ್ಗೆ ಅವಕಾಶ ಆಗಿದೆ. ಯಾಕೆಂದರೆ ಇಲ್ಲೆಲ್ಲ ಓದ್ತಾ ಇರೋದೆಲ್ಲ ನಗರದ ಮಕ್ಕಳೇ ಏಯ್ಟಿ ಪರ್ಸೆಂಟ್. ಯಾಕೆಂದರೆ ಈ ಭಾಗದ ಗೂರುಮಾರಳ್ಳಿ ನಮ್ಮ ಟೌನಿಂದನೂ ಕೂಡ ಬರ್ತಾ ಇದ್ದಾರೆ ಮಕ್ಕಳು ಅಲ್ವಾ, ಟೌನಿಂದ ಬರ್ತಾ ಇದ್ದಾರೆ. ಇಲ್ಲಿ ಆ್ಯಕ್ಚುಲಿ ಮೊದಲು ಒಂದು ನೂರ ಇಪ್ಪತ್ತು ನೂರ ಮೂವತ್ತಿದ್ರೆ ನಮ್ಮ ಸ್ಟೂಡೆಂಟ್, ಈಗ ಎಷ್ಟಿದೆ ಪ್ರೈಮರಿ ಆ್ಯಂಡ್ ಇದು ಸೇರಿ ಇನ್ನೂರ ಇನ್ನೂರ ಹದಿನಾರು ಮಕ್ಕಳು ವ್ಯಾಸಂಗ ಮಾಡ್ತಾಯಿದ್ದಾರೆ. ನೂರೈವತ್ತಿತ್ತು, ಇವತ್ತು ಅರವತ್ತೆರಡು ಜನ ಮಕ್ಕಳು ಹೆಚ್ಚುವರಿ ಅಡ್ಮಿಷನ್ ಆಗಿದೆ. ಇದಕ್ಕೋಸ್ಕರ ಹಿಂದೆ ಕಾಲೇಜು ಹೈಸ್ಕೂಲ್ ಲೆಕ್ಕದಲ್ಲಿ ಮುಂದೆ ಶ್ರೀರಾಮನಗರ ಕಾಲೇಜು ಅಂತ ಇತ್ತು, ಅದಕ್ಕೋಸ್ಕರ ಮುಂದಕ್ಕೆ ಮಕ್ಳಿಗೆ ಒಳ್ಳೇದಾಗಲಿ ಅಂತ ಇಲ್ಲಿ ಕಟ್ಟಡ ಕಟ್ಟಿಸ್ಬಿಟ್ಟೆ. ಹೈಸ್ಕೂಲ್ ಹೊಸ ಕಟ್ಟಡ ಆಯಿತು. ಈ ಕ್ಯಾಂಪಸ್ ಪೂರ ಈಗ ಕಾಂಪ್ಯಾಕ್ಟ್ ಆಗಿದೆ. ಆ ಭಾಗದಲ್ಲಿರ್ತಕ್ಕಂಥ ಮೂರು ಕಟ್ಟಡಗಳನ್ನು ಕೂಡ ಬೇರೆ ಉದ್ದೇಶಕ್ಕೂ ಕೂಡ ಬಳಸ್ಕೊಳ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಅದೇನು ನೀವೇನು ಯೂಸ್ ಮಾಡ್ತಾ ಇಲ್ಲ, ಬಳಸಿ ಬೇಕಾ ಏನಕ್ಕೆ?
ಲ್ಯಾಬ್ ಲ್ಯಾಬ್ ಮಾಡ್ಕೊಂಡಿದ್ದೀವಿ, ಗಣಿತ ಲ್ಯಾಬ್ ಮಾಡ್ಕೊಂಡಿದ್ದೀವಿ ಸರ್. ಗಣಿತ ಲ್ಯಾಬು, ವಿಜ್ಞಾನ ಲ್ಯಾಬ್
ಆಯ್ತು, ಅಗತ್ಯತೆ ಇದ್ದರೆ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಇಲ್ದವ್ರು ಯಾವ ಥರ ಮಾಡ್ಬೇಕು ಅದ್ರ ಬಗ್ಗೆ ಒಟ್ಟ ಒಟ್ಟಾರೆ ಈ ಸ್ಕೂಲ್ಗೆ ಯೂಸ್ ಮಾಡ್ಕೊಳ್ಳಿ, ಲ್ಯಾಬಿಗೆ ಮಾಡ್ಕೊಳ್ಳಿ, ಯಾವಾಗ ವಾರಕ್ಕೊಮ್ಮೆನೋ ಒಂದ್ಸಲ ಹೋಗ್ತಕ್ಕಂಥದ್ದಕ್ಕೆ.
ಮಾಡ್ಕೊಂಡಿದ್ದೀವಿ ಸರ್. ಗಣಿತ ಲ್ಯಾಬು, ವಿಜ್ಞಾನ ಲ್ಯಾಬು.
ಹಾಂ, ಹೌದಾ, ಅದು ಮಾಡಿ ಬನ್ನಿ ಬನ್ನಿರಿ ಮೂರ್ತಿ.
ಹಾಂ, ಮಾಡ್ಕೊಂಡಿದ್ದೀವಿ.
ಈ ಒಂದು ಸಂದರ್ಭದಲ್ಲಿ ಈ ಕಾಮಗಾರಿಗಳು ಎಲ್ಲ ನಮ್ಮ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮೂರ್ತಿ ಬರ್ತಾ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೇವೆ. ನಮ್ಮ ನಾಮನಿರ್ದೇಶಿತ ಸದಸ್ಯರುಗಳು ಬಾಬು, ರವಿ ಬರ್ತಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ಬನ್ನಿ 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 ಪ್ರೇ ಪ್ರೇಮ್ ಅವರು ಅವರೆಲ್ಲ ಸ್ವಾಗತ ಕೋರ್ತಾ ಇದೆ. ಒಟ್ಟಾರೆ ಎಲ್ಲಿ ಅಭಿವೃದ್ಧಿ ಇಲ್ಲಿ ಇಲ್ಲ ಬರಪ್ಪ ಮೂರ್ತಿ, ಇಲ್ಲ ಬಾರೆ, ಇಲ್ಲಿ ಬ ಇಲ್ಲಿ ಬಾ, ಅವರು ಸದಸ್ಯರು ಕೂತಿದ್ದಾರೆ. ಒಟ್ಟಾರೆ ನಮ್ಮೆಲ್ಲರ ಮುಂದೆ ಇರತಕ್ಕಂಥದ್ದು ಅಭಿವೃದ್ಧಿ. ಅಭಿವೃದ್ಧಿಗೆ ಶಕ್ತಿಯನ್ನು ನಾವು ವಿಶೇಷವಾಗಿ ನೀಡಬೇಕಾಗಿದೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ.